ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ 2025 ಜೂನ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಆಗುವಂತಹ ಫಲಗಳು ಮತ್ತು ಅವರು ಎದುರಿಸುವಂತಹ ಸವಾಲುಗಳೇನು, ಯಾವ ಮುಂಜಾಗ್ರತೆಗಳ ಕ್ರಮಗಳನ್ನು ತಗೋಬೇಕಾಗಿರುತ್ತೆ, ಯಾವ ಪರಿಹಾರಗಳನ್ನು ಮಾಡಬೇಕಾಗಿರುತ್ತೆ, ಯಾವ ವಿಷಯಗಳಲ್ಲಿ ಅನುಕೂಲತೆ ಇದೆ ಅನ್ನುವಂತಹ ವಿಷಯಗಳೊಂದಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇಂದಿನ ಬಂದಿದ್ದೇವೆ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ, ಈ ದಿನ ಕಟಕ ರಾಶಿ ಜಾತಕರಿಗೆ ಯಾವ ರೀತಿ ಫಲಗಳು ಇರುತ್ತೆ, ಚಂದ್ರ ಅಧಿಪತಿ ಆಗಿರುವಂತಹ ಕಟಕ ರಾಶಿ ಜಾತಕರಿಗೆ ಜೂನ್ ಮಾಸದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಇದೆ. ಮುಖ್ಯವಾಗಿ ಈ ಮಾಸದಲ್ಲಿ ಅಂದರೆ ಕಳೆದಂತಹ ಮಾಸದಲ್ಲಿ ಆಗಿರುವಂತಹ ಗೋಚಾರ ಗ್ರಹಗಳ ಈ ಪರ್ಟಿಕ್ಯುಲರ್ ಏನಿರುತ್ತೋ ಅಂದರೆ ಸಂಚಾರ ಬದಲಾವಣೆ ಅನ್ನೋದಿದೆ. ಗುರುಗ್ರಹ ಬದಲಾವಣೆ ಆಗಿರ್ಬೋದು ಅಥವಾ ರಾಹುಕೇತುಗಳ ಬದಲಾವಣೆ. ಮುಖ್ಯವಾಗಿ ರಾಹುಕೇತುಗಳ ಬದಲಾವಣೆ 18 ತಿಂಗಳ ಕಾಲ ದ್ವಾದಶ ರಾಶಿಗಳಿಗೆ ಒಂದು ರೀತಿಯಾದ ಸರ್ಪದೋಷವನ್ನು, ಕಾಲಸರ್ಪದೋಷವನ್ನು ನೀಡ್ತಾ ಇದೆ. ಯಾಕಂದರೆ ಇವರು ಈ ರಾಹುಕೇತುಗಳ ನಡುವೆ ಎಲ್ಲ ಗ್ರಹಗಳು ಇರುವುದರಿಂದ ಒಂದು ರೀತಿಯಾದ ಸರ್ಪದೋಷವನ್ನು ಉಂಟು ಮಾಡುವಂತಹ ಆ ರೀತಿ ಫಲಗಳನ್ನು ನೀಡುವಂತಹ ಸಂದರ್ಭಗಳು ಬರಬಹುದು. ಅದು ಯಾಕಂದರೆ ನಾವು ಜಾತಕ ಚಕ್ರವನ್ನು ಪರಿಶೀಲನೆ ಮಾಡುವಾಗ ಈ ಕಾಲಸರ್ಪದೋಷಗಳಲ್ಲಿ ಅದೇ ರೀತಿ ಇರುತ್ತೆ. ಅಂದರೆ ರಾಹುಕೇತುಗಳ ನಡುವೆ ಉಳಿದ ಎಲ್ಲ ಗ್ರಹಗಳು ಇರುವಂತಹ ಸಂದರ್ಭಗಳಲ್ಲಿ ಈ ರೀತಿ ಒಂದು ರೀತಿ ಕಾಲಸರ್ಪದೋಷ ಅನ್ನೋದು ಉಂಟಾಗ್ತಾ ಇರುತ್ತೆ. ಅದೇ ರೀತಿ ಕಟಕ ರಾಶಿಯವರಿಗೆ ಕುಟುಂಬ ಮತ್ತು ಪಂಚಮ ಸ್ಥಾನಗಳ ಮಧ್ಯೆ ರಾಹುಕೇತು ಸಂಚಾರ ಅನ್ನೋದು ಈ ರೀತಿ ಒಂದು ರೀತಿ ದೋಷವನ್ನು ಉಂಟು ಮಾಡ್ತಾ ಇದೆ. ಮತ್ತು ಪರಿಹಾರಗಳೇನು ಅನ್ನೋದು ವಿಡಿಯೋ ಕೊನೆಯದಲ್ಲಿ ಹೇಳೋಣ. ಈ ಕುಟುಂಬ ಮತ್ತು ಪಂಚಮ ಸ್ಥಾನ ಅನ್ನೋದು ಕಾರಕತ್ವ ಭಾವಫಲಗಳು ನಾವು ನೋಡುವುದಾದರೆ, ಒಬ್ಬ ವ್ಯಕ್ತಿಗೆ ಸಂಪತ್ತನ್ನು ನೀಡುವಂತಹ ಸಂದರ್ಭಗಳಲ್ಲಿ ಹಣಕಾಸಿನ ವಿಷಯಗಳಲ್ಲಿ ಲಾಭಗಳು, ಸಂಪತ್ತು, ಗೃಹ, ಆಸ್ತಿ ಈ ರೀತಿ ಯೋಗಗಳನ್ನು, ಧನಯೋಗವನ್ನು ನೀಡುವಂತಹ ಈ ಸ್ಥಾನಗಳಿಗೆ, ಈ ಸ್ಥಾನಗಳ ಮೇಲೆ ವ್ಯಕ್ತಿಗೆ, ಜಾತಕನಿಗೆ ಅನುಕೂಲವಾಗ್ತಾ ಇರುತ್ತೆ, ಸಿದ್ಧಿಕಾರಕವಾಗ್ತಾ ಇರುತ್ತೆ. ಈ ಕುಟುಂಬ ಪಂಚಮ ಮಧ್ಯೆ ಇರುವಂತಹ ರಾಹುಕೇತು ಸಂಚಾರ ಅನ್ನೋದು ಕೆಲವೊಂದು ಆಕಸ್ಮಿಕ ಘಟನೆಗಳಿಗೆ, ಕೆಲವೊಂದು ಆಕಸ್ಮಿಕವಾಗಿ ವಿವಾಹ ನಿಶ್ಚಯವಾಗುವುದಾಗಿರಬಹುದು, ಆಕಸ್ಮಿಕವಾಗಿ ಕೆಲವೊಂದು ಬದಲಾವಣೆಗಳು ಜೀವನದಲ್ಲಿ ಬರುವುದಾಗಿರಬಹುದು, ಆಕಸ್ಮಿಕವಾಗಿ ತುಂಬ ನಂಬಿರುವಂತಹ ವ್ಯಕ್ತಿಗಳ ಮುಖವಾಡ ಕಳಚಿ ಅವರ ನಿಜ ವರ್ತನೆ ಏನು ಅನ್ನೋದು ತಿಳ್ಕೊಳ್ಳುವಂತಹ ಒಂದು ಸಂದರ್ಭವಾಗಿರಬಹುದು. ಎಲ್ಲ ಆಕಸ್ಮಿಕವಾಗಿ ಅಚಾನಕ್ಕಾಗಿ ನಡೆಯುವಂತಹ ಸಂದರ್ಭಗಳು, ಪರಿಸ್ಥಿತಿಗಳು ಗೋಚಾರವಾಗ್ತಾ ಇದೆ. ಆ್ಯಕ್ಚುಲಿ ಲಕ್ಷ್ಮೀ ಆಕರ್ಷಣ ಕಿಟ್ಟನ್ನು ಈ ಕೆಲವೊಂದು ಮುಖ್ಯವಾಗಿರುವಂತಹ ಲಕ್ಷ್ಮೀ ಆಕರ್ಷಣೆ ಮಾಡುವಂತಹ ಕೆಲವೊಂದು ವಸ್ತುಗಳ ಸಂಗ್ರಹವನ್ನು ಮಾಡಿ ಅದರಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಅಷ್ಟೋತ್ತರ ನಾಮಗಳಿಂದ ಶಾಸ್ತ್ರೋಕ್ತವಾಗಿ ಈ ಶಕ್ತಿಯನ್ನು ತುಂಬಿ ನಿಮಗೆ ನೀಡಲಾಗ್ತಾ ಇದೆ. ನೀವು ನಿಮ್ಮ ಆಸಕ್ತಿ ಇದ್ದವರು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ. ತುಂಬ ಜನ ಆರ್ಡರ್ ಮಾಡ್ತಾ ಇದ್ದಾರೆ. I think ಎಲ್ಲರಿಗೂ ಆಲ್ರೆಡಿ ಆರ್ಡರ್ ತಲುಪಿದೆ ಅಂತ ಭಾವಿಸ್ತಾ ಇದ್ದೇನೆ. ಮತ್ತಷ್ಟು ಆಸಕ್ತಿ ಇದ್ದವರು ಈ ಕೆಳಗಡೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರಲ್ಲಿ ಈ ಕಿಟ್ ಬಗ್ಗೆ ವಿಚಾರ ಮಾಡಿ ಆಮೇಲೆ ನಿಮಗೆ ಇಷ್ಟವಾದದ್ದಲ್ಲಿ ಆರ್ಡರ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಸಂದರ್ಭದಲ್ಲಿ ಕೆಲವರಿಗೆ ಕೆಲವೊಂದು ವಿಷಯಗಳಲ್ಲಿ ನಿರಾಶೆಯನ್ನು ಉಂಟು ಮಾಡುವಂತಹ ಸಂದರ್ಭಗಳು ಬರಬಹುದು. ಅಂದರೆ ಒಂದು ಪರ್ಟಿಕ್ಯುಲರ್ ಯಾವುದಾದ್ರೂ ತುಂಬ ಪ್ರಯತ್ನ ಮಾಡ್ತಾ ಇರ್ತಾರೆ, ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ತಗೊಳ್ಳಿ ಅಥವಾ ಒಂದು ಉದ್ಯೋಗ, ಎಲ್ಲ ಉದಾಹರಣೆ ಹೇಳ್ತಾ ಇದ್ದೀನಿ ನಾನು. ಒಂದು ಉದ್ಯೋಗಕ್ಕೆ ಬೇಕಾಗಿರುವಂತಹ ಎಲ್ಲ ಕ್ವಾಲಿಫಿಕೇಷನ್ಸ್, ಅನುಭವ ಎಲ್ಲ ಇರುತ್ತೆ, ಎಲ್ಲ ರೌಂಡ್ಸನ್ನ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ತಾರೆ. ಆದರೆ ಕೊನೆಯ ಹಂತದಲ್ಲಿ ಜಸ್ಟ್ ಮಿಸ್ ಆಗೋದು, ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕಟ್ ಆಫ್ ಮಾರ್ಕ್ಸ್ ಅಂತ ಇರುತ್ತೆ, ಇನ್ನೇನು ಜಸ್ಟ್ ಒಂದು ಹಾಫ್ ಮಾರ್ಕ್, 1 ಮಾರ್ಕ್ ಡಿಫ್ರೆನ್ಸಿಂದ ಕೈಜಾರಿ ಹೋಗೋದು. ಈ ರೀತಿ ಏನಾಗ್ತಾ ಇರುತ್ತೆ, ನಿರಾಶೆಗೆ, ಡಿಸಪಾಯಿಂಟ್ಮೆಂಟ್ಗೆ ಗುರಿಯಾಗುವಂತಹ ಸಂದರ್ಭಗಳು ಬರಬಹುದು. ಯಾಕಂದರೆ ಅಷ್ಟಮದಲ್ಲಿ ರಾಹುಗ್ರಹ ಸಂಚಾರ ಅನ್ನೋದರಿಂದ ಈ ರೀತಿ ಕೆಲವೊಂದು ಆಕಸ್ಮಿಕವಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಡೆಯುವಂತಹ ಕೆಲವೊಂದು ಸಿಚುವೇಶನ್ಸ್ ಆಗಿರ್ಬೋದು, ಕೆಲವೊಂದು ಇನ್ಫಾರ್ಮೇಷನ್ ನಿಮಗೆ ಬರೋದಾಗಿರ್ಬೋದು, ಕೆಲವೊಂದು ಸುದ್ದಿಗಳು ನಿಮಗೆ ತಲುಪೋದಾಗಿರ್ಬೋದು, ನಿಮಗೆ ಕೆಲವೊಂದು ರೀತಿಯಲ್ಲಿ ಆತಂಕವನ್ನು ಮೂಡಿಸುವಂತಹ ರೀತಿಯಲ್ಲಿ ಇರುತ್ತೆ, ಮಾನಸಿಕವಾಗಿ ಆತಂಕವನ್ನು ಮೂಡಿಸುವಂತಹ ರೀತಿಯಲ್ಲಿ. ಭಯ ಬೀಳಬೇಡಿ, ಮತ್ತು ಎಂತಹದ್ದು ಈ ಯಾವ ರೀತಿ ಅಂತ ಆ ರೀತಿ ಅಲ್ಲ. ಕೆಲವೊಂದು ವಿಷಯಗಳಲ್ಲಿ ಯಾವಾಗಲೂ ನಡೆದಿರುತ್ತೆ ಅಂತಹ ವಿಷಯಗಳು ಮತ್ತೆ ಈಗ ಸ್ಟಾರ್ಟ್ ಮಾಡೋದು, ಅಥವಾ ಆ ವಿಷಯಗಳನ್ನ ಇಟ್ಕೊಂಡು ಈಗ ಮತ್ತೆ ಈ ವಿಷಯ ಅಂದರೆ ಈ ರೀತಿ ನೀವು ಹೇಳಿದ್ರಂತೆ, ಅದಕ್ಕೆ ಅವರು ಈಗ ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ, ಈ ರೀತಿ ಕೆಲವೊಂದು ಅದೇನೂ ಆಗಲ್ಲ. ರಾಹುಗ್ರಹವು ಜಸ್ಟ್ ಭಯ ಮಾತ್ರ ಬೀಳಿಸ್ತಾ ಇರ್ತಾರೆ. ಸೊ ಆ ರೀತಿ ಸಂಘಟನೆಗಳು ಯಾವ ರೀತಿ ಆಗೋಲ್ಲ. ಇಲ್ಲ ಯಾವುದೋ ಹಿಂದಿನ ದಿನಗಳಲ್ಲಿರುವಂತಹ ಒಂದು ಪೊಲೀಸ್ ಕೇಸ್ ಮತ್ತೆ ರೀಓಪನ್ ಮಾಡ್ತಾ ಇದ್ದಾರಂತೆ, ಅದರಲ್ಲಿ ಅಂದರೆ ಯಾವಾಗಲೂ ಮುಗ್ದೋಗಿರುತ್ತೆ, ಅದೆಲ್ಲ ಮುಗ್ದೋಗಿರುತ್ತೆ. ಆದರೂ ಈಗ ಕೆಲವೊಂದು ಆ ರೀತಿ ಸುದ್ದಿಗಳು ನಿಮಗೆ ಕಿವಿಗೆ ಬೀಳೋದ್ರಿಂದ ಸ್ವಲ್ಪ ಆತಂಕಕ್ಕೀಡಾಗುವಂತಹ, ಮಾನಸಿಕವಾಗಿ ಆತಂಕಕ್ಕೆ, ಮಾನಸಿಕವಾಗಿ ಚಿಂತೆಗೆ ಈಡಾಗುವಂತಹ ಸಂದರ್ಭಗಳು ಬರಬಹುದು. ಆದರೆ ಮಾನಸಿಕವಾಗಿ ಸದೃಢರಾಗಿರಬೇಕು. ಯಾವಾಗಲೂ ಆಗಿರೋದು ಇವಾಗ ಏನು ಮಾಡೋಕ್ಕಾಗುತ್ತೆ, ಆ ರೀತಿ ಬರ್ದಿರೋರೆಲ್ಲ ಇವಾಗ ಎಲ್ಲಿದ್ದಾರೋ ಗೊತ್ತಿಲ್ಲ, ಆ ರೀತಿ ಇನ್ವಾಲ್ವ್ ಆಗಿರೋರೆಲ್ಲ ಇವಾಗ ಏನು ಅಂತ ಸ್ವಲ್ಪ ಮನೋಧೈರ್ಯದಿಂದ, ಆತ್ಮಸ್ಥೈರ್ಯದಿಂದ ಏನೂ ಆಗಲ್ಲ. ನೀವು ಧೈರ್ಯದಿಂದ ಇರಬೇಕಾಗಿರುತ್ತೆ, ಆತ್ಮವಿಶ್ವಾಸದಿಂದ ನೀವು ಇರಬೇಕಾಗಿರುತ್ತೆ.
ಇನ್ನು ಕುಟುಂಬ ಸ್ಥಾನದಲ್ಲಿ ಬಂದಿರುವಂತಹ ಕೇತು ಕೆಲವೊಬ್ಬರಿಗೆ ಕೆಲವೊಂದು ಸಂದರ್ಭಗಳಲ್ಲಿ ಈ ಕುಟುಂಬ ಸದಸ್ಯರ ನಡುವೆ ಒಂದು ರೀತಿ ವಾತಾವರಣ ಅನುಕೂಲವಾಗಿರಲ್ಲ. ಅಂದರೆ ನಿಮಗೆ ವಿರುದ್ಧವಾಗಿ ಮಾತಾಡುವುದಾಗಿರ್ಬೋದು, ಅಥವಾ ನೀವು ಹೇಳಿರುವಂತಹ ಮಾತುಗಳಿಗೆ ಎದುರು ಉತ್ತರ ನೀಡುವಂತಹ ಸಂದರ್ಭಗಳಾಗಿರ್ಬೋದು, ಅಥವಾ ನಿಮ್ಮ ಬಗ್ಗೆ ಅಸತ್ಯ ಅನಗತ್ಯ ಆರೋಪಣೆಗಳನ್ನು ಮಾಡುವುದಾಗಿರ್ಬೋದು, ಬೇರೆಯವರಿಗೆ ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟ ಅಂದರೆ ನಿಮ್ಮ ಕುಟುಂಬದಲ್ಲಿ ಇದ್ದು ನಿಮ್ಮ ಬಗ್ಗೆ ಕೆಟ್ಟ ವಿಷಯಗಳನ್ನು ಅಥವಾ ಕೆಲವೊಂದು ಬಲಹೀನತೆಗಳನ್ನು ಹೊರಗಡೆ ಇರುವಂತಹ ಜನಕ್ಕೆ ಹೇಳುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಈ ಕುಟುಂಬ ಸದಸ್ಯರು ಒಂದು ರೀತಿ ಘರ್ಷಣೆಯ ವಾತಾವರಣ ಅಂತ ಹೇಳೋದಕ್ಕಿಂತ ಒಂದು ರೀತಿ ಅಂದರೆ ಮನೆಯಲ್ಲೇ ಶತ್ರುಗಳಿದ್ದಾರಾ ಅನ್ನುವ ರೀತಿಯಲ್ಲಿ ಒಂದು ಭಾವನೆ, ಒಂದು ಮನಸ್ತಾಪ ಅನ್ನೋದು ಉಂಟಾಗ್ತಾ ಇರುತ್ತೆ. ಆದರೆ ಅದರ ಬಗ್ಗೆ ನೀವು ಕೆಲವೊಂದು ದಿನಗಳಲ್ಲಿ ಮತ್ತೆ ಅದೆಲ್ಲವೂ ಬಗೆಹರಿಯುತ್ತೆ. ಆದ್ದರಿಂದ ಇದರ ಬಗ್ಗೆ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಇನ್ನು ರಾಶಿಯಲ್ಲಿರುವಂತಹ ಕುಜ ಮತ್ತು ಚಂದ್ರ 6ನೇ ತಾರೀಕುವರೆಗೂ ಸ್ವಲ್ಪ ಚಂದ್ರಮಂಗಳ ಯೋಗ ಆ ಸ್ಥಿತಿ ಏನಿರುತ್ತೋ, ಕುಜ ಚಂದ್ರ ಇವರಿಬ್ಬರು ಇರೋದ್ರಿಂದ ಜೂನ್ 6ರವರೆಗೂ ಸ್ವಲ್ಪ ಚಂದ್ರಮಂಗಳ ಯೋಗ ಅನ್ನೋದು ಇರುತ್ತೆ. ಅಂದರೆ ಎಂತಹ ಆತಂಕಗಳು ಬಂದ್ರೂ, ಎಂತಹ ಸಮಸ್ಯೆಗಳು ಬಂದ್ರೂ, ಎಂತಹ ಕಷ್ಟಗಳು ಬಂದ್ರೂ ಅದನ್ನು ನಾನು ಎದುರಿಸಬಲ್ಲೆ, ಅದರಿಂದ ಎದ್ದು ಅಂದರೆ ಗೆದ್ದು ಅವರಿಗೆ ಸಮಾಧಾನ ನೀಡಬಲ್ಲೆ ಅನ್ನುವ ರೀತಿಯಲ್ಲಿ ಒಂದು ಆತ್ಮವಿಶ್ವಾಸ, ಧೈರ್ಯ ಮತ್ತು ಆ ಸಮಸ್ಯೆಗಳಿಗೆ ಸೂಕ್ತವಾಗಿ ಪರಿಹಾರಗಳನ್ನು ಕಂಡುಕೊಳ್ಳುವಂತಹ ಒಂದು ಶಕ್ತಿ ನಿಮ್ಮದಾಗಿರುತ್ತೆ ಈ ಚಂದ್ರಮಂಗಳ ಯೋಗದಲ್ಲಿ. ಇನ್ನು ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂತಹವರಿಗೆ ಹೊಸ ಪ್ರಯತ್ನವಾಗಿ ಈಗಲೇ ಜಸ್ಟ್ ಎಜುಕೇಷನ್ ಕಂಪ್ಲೀಟ್ ಮಾಡಿ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂಥವ್ರಿಗೆ ಹೊಸ ಅವಕಾಶಗಳು ಕೊಡುವುದವರ ಆಗಿರ್ಬೋದು, ಅಥವಾ ವೃತ್ತಿ ಉದ್ಯೋಗಗಳ ಮೂಲಕ ನಿಮಗೆ ಬೇರೆ ನಗರದಲ್ಲಿ, ಬೇರೆ ಊರಿನಲ್ಲಿ ನಿಮಗೆ ಈ ಸ್ಥಾನ ಚಲನೆ ಆಗುವಂಥ ಅಲ್ಲೇ ದೂರದಲ್ಲಿ ಕೆಲವೊಂದು ಉದ್ಯೋಗ ಅವಕಾಶಗಳು ಬರುವುದಾಗಿರ್ಬೋದು. ಆದ್ದರಿಂದ ನೀವು ಕುಟುಂಬಕ್ಕೆ ದೂರವಾಗಿ ಉದ್ಯೋಗಕ್ಕೆ ಜಾಯಿನ್ ಆಗೋದಾಗಿರ್ಬೋದು. ಒಟ್ಟಾಗಿ ನೋಡಿದರೆ ಈ ಚಂದ್ರಮಂಗಳ ಯೋಗ ಅನ್ನೋದು ನಿಮ್ಮಲ್ಲಿ ಅಡಗಿರುವಂತಹ ಒಂದು ಪ್ರತಿಭೆ, ಸಾಮರ್ಥ್ಯ, ಒಂದು ನಿಪುಣತೆ, ಒಂದು ಕ್ಯಾಪಬಿಲಿಟೀಸ್ನ ಈಗ ಹೊರಗಡೆ ತೆಗೆದು ನಿಮ್ಮ ಎಫರ್ಟ್ಸ್ನ ಸಮಾಜಕ್ಕೆ, ಅಂದರೆ ನೀವು ನಿಮ್ಮ ಸಂಸ್ಥೆಗಾಗಿರ್ಬೋದು, ನಿಮ್ಮ ಮೇಲಧಿಕಾರಿಗಳಿಗಾಗಿರ್ಬೋದು, ಓಹೋ ಇವರಲ್ಲಿ ಇಷ್ಟೊಂದು ಪ್ರತಿಭೆ ಇದೆಯಾ, ಇವರಿಗೆ ಮತ್ತಷ್ಟು ಜವಾಬ್ದಾರಿಗಳನ್ನು ಕೊಡುವಂತಹ ಒಂದು ಪ್ರಮೋಷನ್ ಕೊಟ್ಟರೆ ಚೆನ್ನಾಗಿ ನಿಭಾಯಿಸುತ್ತಾರೆ ಅನ್ನುವಂತಹ ಒಂದು ನಂಬಿಕೆಯನ್ನು, ವಿಶ್ವಾಸವನ್ನು ಮೂಡಿಸುವಂತಹ ಒಂದು ಪ್ರತಿಭೆ ನಿಮ್ಮದಾಗಿರುತ್ತೆ. ಅಂತಹ ಪ್ರತಿಭೆ ಬೆಳಕಿಗೆ ಬರುವಂತಹ ಸಾಧ್ಯತೆ ಈ ಮಾಸದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ಮುಖ್ಯವಾಗಿ ಈ ಫಿಲಮ್ ರಿಲೇಟೆಡ್, ಲೈಕ್ ಈ ಕಟಕ ರಾಶಿಯವರಂದರೆ ರಾಶ್ಯಾಧಿಪತಿ ಚಂದ್ರ ಸ್ವರೂಪಿಯಾಗಿರ್ತಾರೆ, ನೋಡೋದಕ್ಕೆ ಚೆಂದಾಗಿರ್ತಾರೆ. ಅವರಿಗೆ ಅಂದರೆ ಫಿಸಿಕಲ್ ಅಪಿಯರೆನ್ಸ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಕೆಲವೊಬ್ಬರಿಗೆ ಆ್ಯಕ್ಟಿಂಗ್ ಫೀಲ್ಡ್ ಕಡೆ ಹೋಗೋಣ, ನಮಗೆ ಟ್ಯಾಲೆಂಟಲ್ಲಿರುವಂತಹ ಪ್ರೂವ್ ಮಾಡ್ಕೊಳ್ಳೋಣ ಅಂತ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಇದು ಒಳ್ಳೆಯ ಆರಂಭ ಮಾಡುವುದಕ್ಕೆ, ಒಳ್ಳೆಯ ಅವಕಾಶಗಳನ್ನು ಪಡೆಯೋದಕ್ಕಾಗಿರ್ಬೋದು. ಅಥವಾ ನಿಮಗಿರುವಂತಹ ಪರಿಚಯಗಳ ಮುಖಾಂತರ ನೀವು ಆಲ್ರೆಡಿ ಪ್ರಯತ್ನ ಮಾಡ್ತಿದ್ರೆ ಹೊಸ ಅವಕಾಶಗಳನ್ನು ಕೈ ಹಿಡಿಯೋದಕ್ಕೆ ಇದು ಒಳ್ಳೆಯ ಅನುಕೂಲವಾಗಿರುವಂತಹ ಸಮಯ ಅಂತಲೇ ಹೇಳಬಹುದು. ಇನ್ನು ಲಾಭಸ್ಥಾನದಲ್ಲಿ ಆಗಿರುವಂತಹ ಧನಯೋಗ ಅದು ತುಂಬ ಇಂಪಾರ್ಟೆಂಟ್ ನೋಡಿ. ಕಟಕ ರಾಶಿಯವರಿಗೆ ಧನಾಧಿಪತಿಯಾಗಿ ಹಣಕಾಸಿಗೆ ಅಧಿಪತಿಯಾಗಿರುವಂತಹ ರವಿ ಲಾಭಸ್ಥಾನದಲ್ಲಿ ಇರುವುದರಿಂದ ಇನ್ನು ವ್ಯಾಪಾರಕ್ಕೆ, ಉದ್ಯೋಗಕ್ಕೆ, ವೃತ್ತಿಗೆ ಅಧಿಕಾರಿಯಾಗಿರುವಂತಹ ಬುಧ ವ್ಯಾಪಾರ ಲಾಭಾಧಿಪತಿಯಾಗಿ ಲಾಭಸ್ಥಾನದಲ್ಲಿರುವುದರಿಂದ ಹೊಸ ವ್ಯಾಪಾರಗಳು ಮಾಡುವುದಕ್ಕೆ, ಹೊಸ ಉದ್ಯೋಗಗಳನ್ನು ಮಾಡುವುದಕ್ಕೆ, ಹೊಸ ಪ್ರಯತ್ನಗಳನ್ನು ಮಾಡುವುದಕ್ಕೆ, ಹೊಸ ಆದಾಯ ಮಾರ್ಗಗಳನ್ನು ಹುಡುಕುವುದಕ್ಕೆ ಈ ಮಾಸ ಅದ್ಭುತವಾಗಿರುತ್ತೆ ಕಟಕ ರಾಶಿಯವರಿಗೆ. ಇನ್ನು ಮುಖ್ಯವಾಗಿ ಸರ್ಕಾರದಿಂದ ಏನಾದರೂ ನಿಮಗೆ ಸರ್ಕಾರದಿಂದ ಯಾವುದಾದ್ರೂ ಒಂದು ಪಾಲಿಸಿ ಅಪ್ಲಿಕಲ್ ಆಗಬೇಕು, ಅಥವಾ ಸರ್ಕಾರದಿಂದ ಕೆಲವೊಂದು ಬೆನಿಫಿಟ್ಸು ನಿಮಗೆ ಸಿಗಬೇಕು, ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಮೆರಿಟ್ ಸ್ಕಾಲರ್ಶಿಪ್ ಅಥವಾ ಸ್ಕಾಲರ್ಶಿಪ್ ಪಡೆಯೋದಕ್ಕೆ, ಒಂದು ಮನೆ ಅಪ್ರೂವ್ ಆಗೋದಕ್ಕೆ, ಈ ರೀತಿ ಸರ್ಕಾರದಿಂದ ಕೆಲವೊಂದು ಒಳ್ಳೆಯ ಸ್ಕೀಮ್ಸ್ ಮುಖಾಂತರ ಒಳ್ಳೆಯ ಲಾಭಗಳನ್ನು ಮತ್ತು ಆದಾಯವನ್ನು ಅಥವಾ ಕೆಲವೊಂದು ವಿಷಯಗಳನ್ನು ಅನುಕೂಲವಾಗಿ ಪಡೆಯೋದಕ್ಕೆ ಈ ಕಾಲ ಅದ್ಭುತವಾಗಿರುತ್ತೆ. ಅದೇ ರೀತಿ ಏನಾದರೂ ಕಟಕ ರಾಶಿಯವರು ಗೌರ್ಮೆಂಟ್ ಜಾಬಲ್ಲಿದ್ದರೆ ಒಳ್ಳೆಯ ಸ್ಥಾನವನ್ನು, ಒಳ್ಳೆಯ ಹುದ್ದೆಯನ್ನು ಪಡೆಯೋದಕ್ಕೆ, ಹೊಸ ಅಧಿಕಾರವನ್ನು ಕೈ ಹಿಡಿಯೋದಕ್ಕೆ ಇದು ಅದ್ಭುತವಾಗಿರುವಂತಹ ಸಮಯ ಕಟಕ ರಾಶಿಯವರಿಗೆ ಜೂನ್ ಮಾಸದಲ್ಲಿ ಅಂತ ಹೇಳ್ಬೋದು. ಇನ್ನು 12ನೇ ಭಾವದಲ್ಲಿ ವ್ಯಯಸ್ಥಾನದಲ್ಲಿರುವಂತಹ ಬೃಹಸ್ಪತಿ ಗ್ರಹ ಗುರು ಬಂದು ಇವರು ಧಾರ್ಮಿಕವಾಗಿ ಪುಣ್ಯ ಕಾರ್ಯಗಳಿಗೋಸ್ಕರ, ಪುಣ್ಯಕ್ಷೇತ್ರಗಳ ದರ್ಶನಗೋಸ್ಕರ, ದೈವಿಕ ಸಂಬಂಧಪಟ್ಟಿರುವಂತಹ ವ್ರತ ಹೋಮ ಹವನಗಳಿಗೋಸ್ಕರ ಧನವ್ಯಯವನ್ನು ಮಾಡುವುದಕ್ಕೆ, ಕೆಲವೊಂದು ಧರ್ಮ ವಿಷಯಗಳಿಗೋಸ್ಕರ, ಧಾರ್ಮಿಕ ವಿಷಯಗಳ ಮೇಲೆ ಹಣ ಖರ್ಚು ಮಾಡುವಂತಹ ವ್ಯಯಭಾವ ಅಲ್ವಾ, ಆದ್ದರಿಂದ ಖರ್ಚು ಮಾಡುವಂತಹ, ಸ್ಪೆಂಡ್ ಮಾಡುವಂತಹ ಸಂದರ್ಭಗಳು ಬರಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ಅವರ ಹೈಯರ್ ಎಜುಕೇಷನ್ಗೆ ಬಹಳಷ್ಟು ಖರ್ಚು ಮಾಡುವಂತಹ ಸಾಧ್ಯತೆ ಇರುತ್ತೆ. ಅವ್ರು ಕಟ್ಟಬೇಕಾಗಿರುವಂತಹ ಫೀಸಸ್ ಆಗಿರ್ಬೋದು. ಈಗ ಹೊಸದಾಗಿ ಇಂಜಿನಿಯರಿಂಗು ಮೆಡಿಸಿನು ಹೋಗ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅವ್ರಿಗೆ ಫೀಸ್ ಕಟ್ಟಬೇಕಾಗಿರುತ್ತೆ, ಅಲ್ಲಿ ಬೋರ್ಡಿಂಗಿಗೆ ಫೀಸ್ ಕಟ್ಟಬೇಕಾಗಿರುತ್ತೆ, ಅಥವಾ ಅವರು ಉಳ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆ, ಅವ್ರಿಗೆ ಬೇಕಾಗಿರುವಂತಹ ಎಲೆಕ್ಟ್ರಾನಿಕ್ ಉಪಕರಣಗಳು ಪರ್ಚೇಸ್ ಮಾಡೋದಾಗಿರ್ಬೋದು. ಈ ರೀತಿ ಕೆಲವೊಂದು ವಿಷಯಗಳಿಗೆ ಹೈಯರ್ ಎಜುಕೇಷನ್ ಬೇಕಾಗಿರುವಂತಹ ವಿಷಯಗಳಿಗೋಸ್ಕರ ಖರ್ಚು ಮಾಡುವಂತಹ, ವ್ಯಯ ಮಾಡುವಂತಹ ಎಕ್ಸ್ಪೆಂಡಿಚರ್ಸ್ ಅನ್ನೋದು ಜಾಸ್ತಿ ರೀತಿಯಲ್ಲಿ ಇರುತ್ತೆ. ಇನ್ನು ಹೈಯರ್ ಎಜುಕೇಷನ್ಗೆ ಏನಾದರೂ ಮಧ್ಯದಲ್ಲಿ ಗ್ಯಾಪ್ ಬಂದು ಉದ್ಯೋಗವನ್ನು ಮಾಡುತ್ತಾ ನೀವು ವಿರಾಮ ತಗೊಂಡಿದ್ದರೆ ಈಗ ಮತ್ತೆ ಏನಾದರೂ ಒಳ್ಳೆಯ ಕೋರ್ಸು ಅಥವಾ ನಿಮ್ಮನ್ನು ನೀವು ಅಪ್ಗ್ರೇಡ್ ಆಗಬೇಕು, ಅಥವಾ ನಿಮ್ಮ ಕನಸಿರುತ್ತೆ, ನಾನು PhD ಮಾಡಿದರೆ ಚೆನ್ನಾಗಿತ್ತು, MPhil ಮಾಡಿದರೆ ಚೆನ್ನಾಗಿತ್ತು, MTech ಮಾಡಿದರೆ ಚೆನ್ನಾಗಿತ್ತು, ಮತ್ತೆ ಅದು ಒಂದು ಸಾಕಷ್ಟು ಒಂದು ವಿರಾಮದ ನಂತರ ಮತ್ತೆ ನೀವು ರೀಸ್ಟಾರ್ಟ್ ಮಾಡುವುದಕ್ಕೆ, ಹೈಯರ್ ಎಜುಕೇಷನ್ ಕಂಟಿನ್ಯೂ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ರಾಹುಗ್ರಹವನ್ನು ಎಲ್ಲರೂ ಹೇಳೋ ರೀತಿಯಲ್ಲಿ ಅವರ ಅತಿಥಿಗಳು ಅದು ಮತ್ತೊಂದು ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಈಸಿಯಾಗಿ ನೀವು ತಗೋಬೇಡಿ. ರಾಹು ಅನ್ನೋದೇ ಒಂದು ಮಾಯಾಗ್ರಹ ಆಗಿರೋದ್ರಿಂದ ಮುಖ್ಯವಾಗಿ ಕಟಕ ರಾಶಿಯವರು ಯಾವುದೇ ದುರ್ವ್ಯಸನಗಳಿಗೆ, ದುಶ್ಚಟಗಳಿಗೆ, ದುಸ್ಸಹವಾಸಗಳಿಗೆ ದೂರವಿರಬೇಕಾಗಿರುತ್ತದೆ. ರಿಸ್ಕಿಗೆ ಕೈ ಹಾಕೋಕೆ ಹೋಗಬೇಡಿ. ಅದು ಹಣಕಾಸಿನ ವ್ಯವಹಾರಗಳಾಗಿರ್ಬೋದು, ಆರೋಗ್ಯ ವಿಷಯಗಳಾಗಿರ್ಬೋದು, ನಿಮ್ಮ ವೈಯಕ್ತಿಕ ವಿಷಯಗಳಾಗಿರ್ಬೋದು. ಯಾರ ಹತ್ರನೂ ರಹಸ್ಯಗಳನ್ನು, ಸೀಕ್ರೆಟ್ಗಳನ್ನು, ಅಥವಾ ಕೆಲವೊಂದು ಈಗ ಅದೊಂದು ಡಿಜಿಟಲ್ ಅರೆಸ್ಟ್ ಅಂತ, ಸೈಬರ್ ಅರೆಸ್ಟ್ ಅಂತ, ಸೈಬರ್ ಕ್ರೈಮ್ ಅಂತ ನಿಮ್ಮಲ್ಲಿ ಕೆಲವೊಂದು ವಿಷಯಗಳನ್ನು ಅವರು ರಹಸ್ಯವಾಗಿ ಚಿತ್ರೀಕರಣೆ ಮಾಡಿ ಮತ್ತು ಬ್ಲ್ಯಾಕ್ ಮೇಲ್ ಮಾಡುವಂತಹ ಸಂದರ್ಭಗಳು ಬರಬಹುದು. ಈ ಸಂದರ್ಭದಲ್ಲಿ ಕಟಕ ರಾಶಿಯವರು ತುಂಬ ಈ ರಾಹು ಕಾರಣದಿಂದ ಈ ರೀತಿ ಅಷ್ಟಮದಲ್ಲಿ ರಾಹು ಈ ರೀತಿ ಸಮಸ್ಯೆಗಳಿಗೆ, ಆಕರ್ಷಣೆಗಳಿಗೆ ಈಡಾಗಿರಿಸ್ತಾರೆ. ಅದೇ ಈಸಿ ಮನಿಗೆ ಶಾರ್ಟ್ಕಟ್ಸ್ ಹುಡ್ಕೋಣ, ಈ ರೀತಿ ಕಷ್ಟ ಬೀಳದೆ ಸಂಪಾದನೆ ಮಾಡಬೇಕು, ದುಡ್ಡು ಬರಬೇಕು, ಜಾಸ್ತಿ ಮಾಡಬೇಕು ಅನ್ನೋ ಕೆಲವೊಂದು ಮಾಯೆಯನ್ನು ಸೃಷ್ಟಿ ಮಾಡುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ರಾಹುಗ್ರಹ ಕೊಡುವಂತಹ ಫಲಗಳನ್ನು ಅದನ್ನು ನೀವು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಬೇಕು ಅಂದರೆ ಪ್ರತಿ ಶುಕ್ರವಾರ ಶ್ರೀ ದುರ್ಗಾ ಮಾತೆಗೆ ಕುಂಕುಮಾರ್ಚನೆ ಮಾಡಿಸೋದಾಗಿರ್ಬೋದು, ರಾಹುಕಾಲದಲ್ಲಿ ದೀಪಾರಾಧನೆ ಮಾಡೋದ್ರಿಂದ, ಮುಖ್ಯವಾಗಿ ಈ ಪ್ರತಿದಿನವೂ ರಾಹು ಗಾಯತ್ರಿ ಮಂತ್ರವನ್ನು 108 ಬಾರಿ ಜಪ ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳು ನಿಮ್ಮ ಜೀವನದಲ್ಲಿ ಉಂಟಾಗಲಿ. ಮತ್ತು ಈ ಮಾಸವೇ ಅಲ್ಲ, ನಿಮ್ಮ ಜೀವನವೆಲ್ಲವೂ ಆ ಶ್ರೀಮನ್ನಾರಾಯಣನ, ಆ ಪರಮೇಶ್ವರನ ಆಶೀರ್ವಾದ ನಿಮ್ಮಲ್ಲಿ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.